ಈ ಈ ಸರ್ಕಾರ ಈ ಪ್ರಿಯಾಂಕ್ ಖರ್ಗೆ ಅಂತ ಒಬ್ಬ ವ್ಯಕ್ತಿಯ ಒಂದು ಪ್ರತಿಷ್ಠೆ ಸಲುವಾಗಿ ಕರ್ನಾಟಕ ಸರ್ಕಾರ ಪ್ರತಿನಿತ್ಯ ಅಪಮಾನಕ್ಕೊಳಗಾಗ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉದ್ದೇಶಗಳು ದೇಶಭಕ್ತಿ, ದೇಶವನ್ನು ಒಕ್ಕೂಟ ಮಾಡುವಂಥದ್ದು ಸಂ ಒಂದು ಸಂಘಟನೆ. ಅದು ಯಾವುದೇ ಕಮರ್ಷಿಯಲ್ ಸಂಘಟನೆ ಅಲ್ಲ, ಯಾವುದೋ ಒಂದು ದೇಶ ವಿಭಜಕ ಸಂಘಟನೆ ಅಲ್ಲ. ನಾ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಇಷ್ಟೇ ಹೇಳ್ತಾ ಇದ್ದೀನಿ, ಈ ಈ ರಾಜ್ಯದಲ್ಲಿ ಅನೇಕ P F I, S D P I ಅಂತ ದೇಶದ್ರೋಹಿಗಳು ಸಂಘಟನೆ ಇವೆ. ನಿಮ್ಮ ತಾಕತ್ತಿದ್ರೆ ಅವ್ರ ಎಲ್ಲ ಸಂಘಟನೆಯನ್ನು ನಿಷೇಧ ಮಾಡಿರಿ. ಅವ್ರಿಗೆ ಯಾವುದೇ ರೀತಿ ಮೆರವಣಿಗೆ ಮಾಡಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಅವಕಾಶ ಕೊಡಬೇಡಿ. ದೇಶಭಕ್ತ ಸಂಘಟನೆಯ ಪರಿಣಾಮ ಮುಂದಿನ ದಿವಸಗಳಲ್ಲಿ ನಿಮ್ಗೆ ಹಾಗೇ ಆಗ್ತದೆ. ನೀವು ಸ್ವಲ್ಪ ಪ್ರಬುದ್ಧತೆಯಿಂದ ದೊಡ್ಡ ಮನಸ್ಸು ಮಾಡಿ ರಾಜಕಾರಣ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಬಗ್ಗೆ ಇರುವಂಥ ಗೌರವ ಎಲ್ಲ ಸಮುದಾಯ, ಎಲ್ಲ ಹಿಂದೂ ಸಮಾಜದಲ್ಲಿ, ಉಳಿದ ಸಮಾಜದವ್ರ ಗೌರವ ಹೆಚ್ಚಾಗ್ತಿರ್ಬೇಕು ಅವ್ರಿಗೆ ಮುಸ್ಲಿಮರಲ್ಲಿ, ಆ ಸನಾತನ ಧರ್ಮದಲ್ಲಿ ಮತ್ತು ದಲಿತ ವರ್ಗದಲ್ಲಿ ಸಹ ಇವತ್ತು ಸಾಕಷ್ಟು ಕಲಬುರಗಿಯಿಂದ ದಲಿತ ಸಮುದಾಯದ ನಾಯಕರು ಸಹ ಇವತ್ತು ನಿಮ್ಮ ನಿರ್ಣಯಗಳಿಗೆ, ನಿಮ್ಮ ಒಂದು ಏನು ಇದು ವೈಚಾರಿಕತೆಗೆ ಈಗಾಗಲೇ ಸಾಕಷ್ಟು ವಿರೋಧ ಮಾಡ್ತಾ ಇದ್ದಾರೆ. ಇದನ್ನು ನೀವು ಸ್ವಲ್ಪ ಜಾಗೃತಿಯಾಗಿ ಆದರೆ ನಿಮ್ಗೆ ಒಳ್ಳೆಯ ಭವಿಷ್ಯ ಇದೆ. ಬಿಟ್ಟು ಇದನ್ನಿಂದ ಒಂದು ಹಠ ಹಿಡಿದು ನಿಮ್ಮ ಕೆಲಸನೂ ಏನೂ ಮಾಡ್ತಾಯಿಲ್ಲ ನೀವು. ಕಲಬುರ್ಗಿ ಏರ್ಪೋರ್ಟ್ ಬಂದಾಗಿ ಹೋಯಿತು, ಬೀದರ್ ಏರ್ಪೋರ್ಟ್ ಚಾಲೂ ಆಗಿದೆ, ಕಲಬುರ್ಗಿ ಏರ್ಪೋರ್ಟ್ ಬಂದಾಯಿತು. ಅದ್ರ ಬಗ್ಗೆ ಏನಾದ್ರು ನೀವು ಏನಾದರೂ ಹೇಳಿಕೆ ಕೊಟ್ಟರಾ? ಅಥವಾ ನಿಮ್ಮ ಇಲಾಖೆಯಲ್ಲೇ ಸಾಕಷ್ಟು ಟ್ರಾನ್ಸ್ಫರ್ ಸಲುವಾಗಿ ಒಬ್ಬ ಗ್ರಾಮ ಪಂಚಾಯತಿ ಪಿ ಡಿ ಒ ಸಹಿತ ಇಲ್ಲಿ ಬೆಂಗಳೂರಿಗೆ ಬರಬೇಕು, ಇವನ್ ಕಮಿಷ್ನರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೆ ಸಹಿತ ಅಧಿಕಾರ ಇಲ್ಲ. ನಾವು ಜೆಡ್ ಪಿ ಸಿ ಅವ್ರಿಗೆ ಫೋನ್ ಮಾಡಿದ್ರೆ ಇಲ್ಲ ಸರ್, ಗ್ರಾಮ ಪಂಚಾಯತಿ ಡೆಪ್ಟೇಷನ್ ಸಹಿತ ನಮಗೆ ಅವಕಾಶ ಇಲ್ಲ ಸರ್, ನೀವು ಮಾನ್ಯ ಸಚಿವರನ್ನ ಭೇಟಿ ಆಗಿರಿ ಅಂತ ಹೇಳ್ತಾರೆ ಪಾಪ ಅವರು. ಇದನ್ನೆಲ್ಲ ನೀವು ವಿಕೇಂದ್ರೀಕರಣ ಮಾಡೋದು ಬಿಟ್ಟು ತಮ್ಮಲ್ಲಿ ಇಟ್ಕೊಂಡು ಏನು ಒಂದು ಗ್ರಾಮೀಣ ಅಭಿವೃದ್ಧಿ ಆಗಲಿ, ನೀವು I T B ಟಿಯಲ್ಲಿ ಏನಾಯಿತು, ಒಂದು ಸಾವಿರ ಎಷ್ಟು ಅದು ಹತ್ತು ಸಾವಿರ ಕೋಟಿ ರೂಪಾಯಿ ಆದಾಯ ಬರುವಂಥ ಒಂದು ದೊಡ್ಡ ಕಂಪ್ನಿ ಇವತ್ತು ಚಂದ್ರಬಾಬು ನಾಯ್ಡು ಅವ್ರ ಮಗ ಒಯ್ದ, ಅದ್ರ ಬಗ್ಗೆ ನೀವು ಚಿಂತನೆ ಮಾಡೋ. ಅದಕ್ಕೆ ಹೇಳ್ತಾರೆ ಈ ಎಂ ಬಿ ಪಾಟೀಲರು, ಏ ಕೇಂದ್ರ ಸರ್ಕಾರದ ತಪ್ಪತ್ತು. ಕೇಂದ್ರ ಸರ್ಕಾರ ಯಾಕ್ರಿ, ನೀವು ಸರಿಯಾಗಿ ಅವ್ರ ಜೊತೆಗೆ ನೀವು ಎಲ್ಲ ಈ ಕೈಗಾರಿಕೆಗಳಿಗೆ ತೊಂದರೆ ಕೊಡುವಂಥದ್ದು ನೋಡಿದ್ರೆ ಕರ್ನಾಟಕದಲ್ಲಿ ಯಾರೂ ಇಲ್ಲಿ ಬಂಡ ಬಂಡವಾಳ ಹೂಡ್ಲಿಕ್ಕೆ ಬರೋದಿಲ್ಲ. ಸುಮ್ಮನೆ ಸುಳ್ಳು ಹೇಳ್ಕೊತೀರಿ, ನಾವು ಹತ್ತು ಸಾವಿರ ಕೋಟಿ ತಂದೆ, ಐವತ್ತು ಸಾವಿರ ಕೋಟಿ ತಂದೆ, ಎಲ್ಲ ಫೇಕ್ ಹೇಳ್ತಾ ಇದ್ದೀರಿ. ಸರಿಯಾಗಿ ಕೆಲಸ ಮಾಡಿ, ಮಾಡದೇ ಇದ್ದರೆ ರಾಜೀನಾಮೆ ಕೊಟ್ಟು ಹೋಗಿ.
ಸರ್, ಈಗ ಆ, ಕಾಗೇರಿ ಅವರು ಒಂದು ಮಾತು ಹೇಳಿದ್ದಾರೆ, ಜನಗಣಮನ ಅದು ರಾಷ್ಟ್ರಗೀತೆಯಾಗಿ ಒಪ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಅದು ಬ್ರಿಟಿಷರು ರಾಜನಿಗೋಸ್ಕರ ಬರ್ದಿದ್ದು ಟ್ಯಾಗೋರ್ ಅವರು ಅಂತ. ಇದನ್ನ ನೀವು ಹೇಗೆ ನೋಡ್ತೀರಿ?
ಇಲ್ಲ ನೋಡ್ರಿ, ಭಾಳಷ್ಟು ಅದ್ರ ಬಗ್ಗೆ ಚನ್ ಚರ್ಚೆಗಳು ಅದಾವೆ. ಮಾನ್ಯ ಲೋಕಸಭಾ ಸದಸ್ಯರು ವಿಶ್ವೇಶ್ವರ ಹೆಗಡೆ ಅವರು ಹೇಳಿದ್ದರಲ್ಲಿ ಜನಗಣಮನದ ಬಗ್ಗೆನೂ ಭಾಳ ಸಾಕಷ್ಟು ಚರ್ಚೆ ಅದಾವೆ. ಅದು ಚರ್ಚೆ ಆಗ್ಬೇಕು ದೇಶದಲ್ಲಿ. ಯಾಕಂದರೆ ಅದರಲ್ಲಿ ಒಂದು ಗುಲಾಮಗಿರಿಯ ಒಂದು ಸಂಕೇತ ಇದೆ, ಬ್ರಿಟಿಷರ ಮಹಾರಾಣಿಯನ್ನು ಹೊಗಳುವಂಥ ಒಂದು ಗೀತೆ ಇದೆ ಅನ್ನುವಂಥದ್ದು ಸಹ ಇವತ್ತು ನಾವು ಸಹ ಕೇಳ್ತೀವಿ. ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸರು ರಚಿಸಿದಂಥ ಅವರು ಅವ್ರದ್ದೇನು ಏನು ಆಜಾದ್ ಹಿಂದ್ ಫೌಜ್ ಮಾಡಿದಾರಲ್ಲ, ಅವ್ರದ್ದು ಒಂದು ರಾಷ್ಟ್ರಗೀತೆ ಇತ್ತು. ಅದು ಭಾಳ ಸ್ಪಷ್ಟವಾಗಿ ನಿಖರವಾಗಿ ಭಾರತ ಮಾತೆ ಮತ್ತು ಭಾರತೀಯತೆ ಬಗ್ಗೆ ಇತ್ತು. ವಂದೇ ಮಾತರಂ ಇದೆ. ಇದು ಎಲ್ಲ ಎರಡೂ ಏನು ನೇತಾಜಿ ಸುಭಾಷ್ ಚಂದ್ರ ಬೋಸರ ಕಾಲದಲ್ಲಿ ಏನು ಅವರು ಜ ಆಜಾದ್ ಹಿಂದ್ ಸೇನೆಯಲ್ಲಿ ಏನು ಅವರು ಪ್ರಾರ್ಥನೆ ಮಾಡ್ತಾಯಿದ್ರು ಅದು ಆಗಲಿ ಅಥವಾ ವಂದೇ ಮಾತರಂ ಆಗಲಿ, ಇವಕ್ಕೆ ಯಾವುದೇ ರೀತಿಯ ಬ್ರಿಟಿಷರ ಒಂದು ಗುಲಾಮಗಿರಿಯ ಯಾವುದೇ ರೀತಿಯ ಸ್ವಲ್ಪ ಸಹ ಅದಕ್ಕೆ ಸೋಂಕಿಲ್ಲಾರಂಥ ಗೀತೆಗಳು ಅನ್ನುವಂಥದ್ದು ಒಂದು ಚರ್ಚೆ ಇದೆ.
ಗೀತೆ
ಅದಕ್ಕೆ ಲೋಕಸಭಾ ಸದಸ್ಯರ ಒಂದು ವಿಚಾರ, ಅವರು ಒಬ್ಬ ಭಾಳ ಅನುಭವಿ ರಾಜಕಾರಣಿ ಅದಾರೆ, ಅವರು ಅಧ್ಯಯನಶೀಲ ರಾಜಕಾರಣಿ ಅದಾರೆ. ಯಾಕಂದರೆ ಸಂವಿಧಾನದ ಬಗ್ಗೆ ನಾವೆಲ್ಲ ಅವ್ರ ಸ್ಪೀಕರ್ ಇದ್ದಾಗ ಕರ್ನಾಟಕದಲ್ಲಿ ಭಾಳ ಸಾಕಷ್ಟು ಚರ್ಚೆ ಆಯಿತು. ಕೊನೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂಥ ಸಂವಿಧಾನವನ್ನು ಕೊಟ್ಟರೆ, ಅಭೂತಪೂರ್ವವಾದಂಥ ಸಂವಿಧಾನ ಅಂಥದ್ದು ಎಷ್ಟೋ ಶಾಸಕರಿಗೆ ಗೊತ್ತಿರಲಿಲ್ಲ. ಹಂಗೆ ಇವತ್ತು ವಿಶ್ವೇಶ್ವರ ಹೆಗಡೆ ಅವರು ಇದನ್ನು ಜನರಿಗೆ ಒಂದು ಪಬ್ಲಿಕ್ ಇದರಲ್ಲಿ ಬಿಟ್ಟಾರೆ, ಪಬ್ಲಿಕ್ ಕನ್ಸ್ಯೂಮ್ಷನ್ದಲ್ಲಿ ಬಿಟ್ಟಾರೆ.
ಹ್ಞೂ ಹ್ಞೂ ಚರ್ಚೆ.
ಚರ್ಚೆ ಆಗಲಿ, ಅದನ್ನೇ ಒಮ್ಮೆ ದೇಶದ್ರೋಹಿ ಅದು ಅಥವಾ ಒಮ್ಮೆ ಅದನ್ನು ವ್ಯಾಖ್ಯಾನ ಮಾಡಲಿಕ್ಕಾಗೋದಿಲ್ಲ. ಚರ್ಚೆ ಆದಮೇಲೆ ಅದರಲ್ಲಿರುವಂಥ ಏನೋ ಒಂದು ನಮ್ಮ ದೇಶದ ಒಂದು ಆ ಸ್ವಾತಂತ್ರ್ಯ ಸಾರ್ವಭೌಮತೆಗೆ ಅಪಮಾನ ಆಗುವಂಥ ಯಾವುದೇ ಶಬ್ದ ಇದ್ದರೂ ಬದಲಾವಣೆ ಮಾಡುವುದು ಅಥವಾ ತಿದ್ದುಪಡಿ ಮಾಡುವುದು ಸಹ ಗುಲಾಮಗಿರಿಯ ಯಾವುದೇ ಸಂದೇಶ ಇರಬಾರ್ದು. ಬ್ರಿಟಿಷ್ ಮಹಾರಾಣಿಯನ್ನು ಹೊಗಳುವಂಥ ಸಂದೇಶ ಇದೆ ಅನ್ನೋದು ಅನೇಕರು ಅದರ ವಾದ ಮಾಡ್ತಾರೆ. ಅದರಿಂದ ಮುಕ್ತ ಮಾಡ್ಬೇಕಂತೇಳಿ ನನ್ನ ಆಗ್ರಹ.
ಸರ್, ಈಗ ಕಬ್ಬು ಬೆಳೆಗಾರರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ನೀವು ಕೂಡ ಸಕ್ಕರೆ ಫ್ಯಾಕ್ಟ್ರಿ ಓನರ್ ಇದ್ದೀರಿ.
ಓನರ್ ಅಲ್ಲ, ನಮ್ಮ ಸಹಕಾರ ಕ್ಷೇತ್ರದಲ್ಲಿದೆ, ನಾವು ಓನರಲ್ಲ.
ಹಾಂ ಸರ್, ಸಾಕ್ಷರ ಕ್ಷೇತ್ರದಲ್ಲಿ ನಿಮ್ಮದು.
ನಾವು ಮಾಡಿದಂಥ ಕಾರ್ಖಾನೆ ಸುಮಾರು ಹತ್ತು ವರ್ಷದಿಂದ ಆ ಭಾಗದಲ್ಲಿ ಕಾರ್ಖಾನೆ ಇರಲಾರ್ದೆ ರೈತರು ಕಂಗಾಲಾಗಿದ್ದರು. ಆ ರೈತರು ಭಾಳಷ್ಟು ವಿನಂತಿ ಮಾಡಿಕೊಂಡು ಕೈ ಮುಗಿದ್ರಿಂದ ನಾವು ಹೋಗಿ ಇದನ್ನು ಯಡಿಯೂರಪ್ಪ ಏನು ಚುನಾವಣೆಯಲ್ಲಿ ಉಪಚುನಾವಣೆ ಏನಾಯಿತು ಚಿಂಚೋಳಿಗೆ, ಅವಾಗ ಯಡಿಯೂರಪ್ಪ ಏನು ಮಾಡಿದ್ರು, ನಾ ಸಕ್ಕರೆ ಕಾರ್ಖಾನೆ ಯಾವುದೇ ಪರಿಸ್ಥಿತಿಯಲ್ಲಿ ಮಾಡ್ತೇನೆ ಅಂತೇಳಿ ಮಾತು ಕೊಟ್ಟರು.
ಹ್ಞೂ
ನನ್ನ ಜೊತೆನೂ ಚರ್ಚೆ ಮಾಡಿದ್ರು, ಇಲ್ಲ ನೀನು ಹೇಳು ನಾವು ಮಾಡಿ ಕೊಡೋಣ ಅಂತ ಹೇಳಿದ್ರು. ಮುಂದೆ ಅಲ್ಲಿ ಡಾಕ್ಟರ್ ಅವಿನಾಶ್ ಜಾಧವ್ ಅವರ ಚುನಾವಣೆಯಲ್ಲಿ ನಾವು ಭರವಸೆ ಕೊಟ್ವಿ. ಅದೇ ಯಡಿಯೂರಪ್ಪ ಚುನಾವಣೆಯಲ್ಲಿ ಗೆದ್ದ ಮೇಲೆ ಅದೇ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ಹಿಂಗೆ ನೀವು ಮಾತು ಕೊಟ್ಟಿದ್ದೀರಿ, ಅದರಂತೆ ಅದನ್ನು ಮಾಡ್ಬೇಕಂತೇಳಿ ವಿನಂತಿ ಮಾಡಿಕೊಂಡಾಗ ಚುನಾವಣೆಯಲ್ಲಿ ಅಂತ ಎಲ್ಲ ಆಶ್ವಾಸನೆ ಕೊಡಬೇಕಾಗ್ತದೆ, ಕೊಟ್ಟಿದ್ದೇನೆ ಹೋಗಯ್ಯ ಹೋಗಂತೇಳಿ ಅವ್ರನ್ನ ವಾಪಸ್ ಕಳಿಸಿದ್ರು. ಅವಾಗ ಅನಿವಾರ್ಯ ಬತ್ತು, ಇಷ್ಟು ರೈತರು ಇದು ಕಂಗಾಲಾಗ್ಯಾರ ಅಂದ್ರೆ ನಾವು ಮಾಡಬೇಕು ಅಂತೇಳಿ ನಾವು ಆಕ್ಷನ್ದಲ್ಲಿ ತೊಗೊಂಡು ನಾವು ಸಹಕಾರ ಕ್ಷೇತ್ರದಲ್ಲಿ ಮಾಡೀವಿ.
ನಾನು ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಕಾರ್ಖಾನೆಗಳು ಉಳಿಬೇಕು.
ಹಾಂ ಸರ್.
ಬರೇ ನಾವು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳಿ ಏನೋ ಯಾವುದೋ ಮಹಾಶಯರು, ಮಹಾಪ್ರಭುಗಳು ಮತ್ತು ಮಹಾ ತತ್ವಜ್ಞಾನಿಗಳು, ಮಹಾವಿಜ್ಞಾನಿಗಳು, ಅಂತಾರಾಷ್ಟ್ರೀಯ ವಿಜ್ಞಾನಿಗಳು ಹದಿನಾಲ್ಕು ಸಾವಿರದ ಐದುನೂರು ರೂಪಾಯಿ ಒಂದು ಟನ್ನಿಗೆ ಕಾರ್ಖಾನೆಗೆ ಬರ್ತದೆ ಅಂತ ಹೇಳ್ತಾರೆ.
ಹೇಳ, ಹೌದು, ಚರ್ಚೆ ಇದೆ.
ನಮಗೇನೂ ಬೇಡ, ಹತ್ತು ಸಾವಿರ ರೂಪಾಯಿ ಅವರೇ ಇಟ್ಕೊಳ್ಳಿ, ನಮಗೆ ಕಬ್ಬಿನ ಬಿಲ್ ಅವರೇ ಕೊಡಲಿ, ಎಲ್ಲ ಕೊಡಲಿ, ನಮ್ಮ ಕಾರ್ಖಾನೆಗೆ ಬಾಡಿಗೆ ಒಂದು ಟನ್ನಿಗೆ ನಾಲ್ಕೂವರೆ ಸಾವಿರ ಕೊಡಲಿ ಸಾಕು.
ಹ್ಞೂ ಹ್ಞೂ ಸಾಕು.
ಅವ್ರಿಗೇ ಇವತ್ತೇ ನಾನು ಆ ಕಾರ್ಖಾನೆಯನ್ನು ಹ್ಯಾಂಡ್ ಓವರ್ ಮಾಡ್ತೀನಿ. ಅವರೆಲ್ಲ ನಾವು ಹೆಂಗೆ ಆಸ್ತಿ ನಮ್ಮದೆಲ್ಲ ಬರೆದಿಟ್ಟು ಸಾಲ ತೊಗೊಂಡಿವಲ್ಲ, ಅವ್ರು ಯಾರ್ಯಾರು ಮಹಾನ್ ತತ್ವಜ್ಞಾನಿಗಳು,
ಅರ್ಥಶಾಸ್ತ್ರಜ್ಞ.
ಅಸ್ತ್ರ ಅರ್ಥಶಾಸ್ತ್ರಜ್ಞರು ಮತ್ತು ಜಗತ್ನಾಗಿರ್ಲಾರಂತಹ ಒಂದು ಲೆಕ್ಕ ಮಾಡ್ಯಾರಲ್ಲ, ಅದು ನೋಡಿಬಿಟ್ರೆ ತೀರಾ ಅದ್ಭುತ ಅನ್ನಿಸ್ತದೆ.
ಹ್ಞೂ ಹೌದು.
ಅದು
ನೈಂಟಿ ಪರ್ಸೆಂಟ್ ಸಕ್ಕರೆ ಫ್ಯಾಕ್ಟ್ರಿ ಹೋಗುತ್ತೆ, ಹತ್ತು ಪರ್ಸೆಂಟ್ ರೈತರಿಗೆ ಬರುತ್ತೆ ಅಂತಾರೆ.
ಹಾಂ ನೈಂಟಿ ಪರ್ಸೆಂಟ್ ಇದ್ದರೆ ಎಷ್ಟು ಸಕ್ಕರೆ ಕಾರ್ಖಾನೆಗಳು ಇವತ್ತು ಲಾಭದಾಗದಾವೆ. ಮ್ಯಾನೇಜ್ಮೆಂಟು ದರೋಡೆ ಮಾಡ್ಯಾರ, ಲೂಟಿ ಮಾಡ್ಯಾರ, ಇದನ್ನೆಲ್ಲ ನಾವು ಒಪ್ತೀನಿ.
ಹ್ಞೂ
ಅದೇನು ಸಾಚ ಅದರ್ಥ ನಾನು ಮ್ಯಾನೇಜ್ಮೆಂಟೇನು ಭಾಳ ಅವ್ರನ್ನೇ ನಾ ಸಮರ್ಥನೆ ಮಾಡ್ಕೋದಿಲ್ಲ. ಆದರೆ ಇದನ್ನೆಲ್ಲ ಲೆಕ್ಕಾಚಾರ ಮಾಡಿ ನಾವು ಮಾತಾಡಬೇಕು. ಈಗ ವಿಜೇಂದ್ರ ಹೋಗಿ ಊದೇ ಒಂದು ರಾತ್ರಿ ಮಕ್ಕೊಂಡಾನ, ಅಮಿತ್ ಶಾರ್ ಫೋನ್ ಬಂದಿತ್ತು, ಏನು ಪ್ರೀತಮ್ ಗೌಡನ್ನೇ ನೀ ಅಲ್ಲಿ ಮಾತಾಡು, ನಾ ಇಲ್ಲಿ ಮಾತಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ ರುದ್ರೇಶ ತಮ್ಮೇಶ್ ಗೌಡ ಏ ನೀ ಒಳಗೆ ಕೂತು ಹಲೋ ಮೈ ಅಮಿತ್ ಶಾ ಬಾತ್ ಕರ, ಓ ಹಾಂ ಬೋಲೆ sir, I am thank you sir, thank you sir, ಛೇ ದಿನ್ ಸೆ ಮೈ ಯೆ ಫಾರ್ಮರ್ ಕೆ ಸಾಥ್ ಹೇ. ಇದನ್ನ ಯಾವ ಮೀಡಿಯಾದವ್ರು ಹೇಳೋದೇ ಇಲ್ಲ. ರೈತರ ಕಬ್ಬಿನ ಬಗ್ಗೆ ಚರ್ಚೆ ನಡೆಸಿದ ಅಮಿತ್ ಶಾ ಡಣೆನ್ ಢಣ್ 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 ಹೊಡಿಲಕತ್ತೀರಪ್ಪ. ಅದೇನು ರೈತರ ಸಮಸ್ಯೆನೂ ಕೇಳಲ್ಲ, ಚಂಡ್ ಕೇಳಲ್ಲ. ಅವ ಒಳಕೊತ್ತು ಯಾವ ಮಾತಾಡೋನೋ ಗುರ್ತಿಲ್ಲ ಅವ್ರು ಅಮಿತ್ ಶಾ ಅಂತರು ಅಲ್ಲ. ಈ ಪುಣ್ಯಾತ್ಮ ಹೇಳಿದ ಆರು ದಿವಸದಿಂದ ಅಲ್ಲೇ ಅದಾನ ಹೇಳ್ಯಾನ. ನೀವು ಮೀಡಿಯಾದವರು ಅದನ್ನು ಖಂಡನೇನೂ ಮಾಡಲಾಗಿರಿ, ಅದು ಪಂಡನೇನು ಮಾಡಲಾಗಿರಿ. ಇನ್ನೊಂದು ಚಾನಲ್ ಐತಿ ಇಲ್ಲಿ ಗ್ಯಾರಂಟಿ ಐತೆ, ಅನ್ ಅಮಿತ್ ಶಾ ಶಾಕ್, ವಿಜಯೇಂದ್ರ ರಾಕ್, ವಿರೋಧಿಗಳು ಡಾಕ್. ಏನು ನೋಡ, ಏನು ಇವರು ಏನು ಬೇಕಾದ್ರೆ ಬಾಯಿಗೆ ಬಂದಿದ್ದು ಹೊಡೆದ್ರೆ ನಿಮಗೂ ಮಾನವ, ನೀವು ರೊಕ್ಕ ತೊಗೊಂಡು ಹೊಡೆದ್ರೆ ಎಲ್ಲಿ ಕತ್ತಿರೋದು ಗುರ್ತಾಗ್ತದೆ. ಅಮಿತ್ ಶಾ
ರಾಕ್ ಶಾಕ್,
ಇಲ್ಲ, Amit Shah shock, Vijayendra rock, ವಿರೋಧಿಗಳು ಗೆಟೌಟ್.
Vijayendra rock.
ಏನು ನಾವು ನಾಡ ಪ್ರಾಸಬದ್ಧ ಕೂಡಿಸಿ ಆ ನೋಡ ಅಮಿತ್ ಶಾ ಯಾಕೆ ಶಾಕ್ ಆಗ್ತಾರ, ನಾವ್ಯಾಕೆ ವಿರೋಧಿಗಳು ಯಾಕೆ ಏನು ಗ್ಯಾರಂಟಿ ಚಾನಲ್ ನೋಡಿ ನಾವು ರಾಜಕಾರಣ ಮಾಡ್ಲಿಕತ್ತೀವಿ.
ಹಾಂ, ಸುಮ್ಮನೆ ಚಾನಲ್ಗಳು ಕೆಲವೊಮ್ಮೆ ಇಷ್ಟು ಚಮಚಾಗಿರಿ ಗುಲಾಮಗಿರಿ ಬೀಳಬಾರ್ದು, ಇವಕ್ಕೂ ಸ್ವಾಯತ್ತತೆ ಇರಬೇಕು. ಅದಕ್ಕೆ ಹೇಳ್ತೀನಿ, ಕಬ್ಬಿನ ರೈತರಿಗೆ ಹೇಳ್ತೀನಿ ನಾನು, ದಯವಿಟ್ಟು ಪ್ರಾಕ್ಟಿಕಲಾಗಿ ಮಾತಾಡ್ರಿ.
ರೈತರಿಗೆ ಹೇಳಿ.
ರೈತರು ಹೌದು, ಪ್ರಾಕ್ಟಿಕಲಾಗಿ ಮಾತಾಡ್ರಿ.
ಹಾಂ
ಮೂರು ಸಾವಿರದ ಐದುನೂರ ನಂದೇ ಕಾರ್ಖಾನೆ ಕೊಡ್ತೀನಿ ಕೊಟ್ಟು ನಾ ಹದಿನಾ ಹತ್ತು ಸಾವಿರ ಕೊಡ್ತೀರಾ ಮ್ಯಾಗಿಂದ ನನಗೆ?
ಹಾಂ ಹ್ಞೂ
ನಾ ಹದಿನಾಲ್ಕು ಸಾವಿರ ರೂಪಾಯಿ ಕಳ್ಸಲಾಕತ್ತಿ ಅಂತ ಹೇಳಿ ನೀವು ಪಾಪ ನಿಮ್ಮ ಮೀಡಿಯಾದವ್ರಿಗೂ ಬಾಯಿಗೆ ಬಂದಂಗೆ ಬೈದರು.
ಹೇಳ್ತಾ ಇದ್ದಾರೆ. ಹೌದು.
ಅದಕ್ಕೆ ನೀವೇನು ಮಾಡಿದ್ರಿ, ಮೀಡಿಯಾದವರು ಭಾಳ ಬೈಲಾಕತ್ತಾರ ಅಂತೇಳಿ ಅವ್ರ ರೈತರಿಗೆ ಉಬ್ಬಿಸ್ಲಾಕ ಹೋಗಿ ಹಿಂಗೆ ಹೊಡಿಲಾಕತ್ತಾರ.
ಹ್ಞೂ
ಹಿಂಗೂ ಹೊಡಿಬ್ಯಾಡ್ರಿ, ಹಂಗೂ ಹೊಡಿಬ್ಯಾಡ್ರಿ.
ಹ್ಞೂ
ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ರೀತಿ ರಿಕವರಿ ಇದೆ.
ಹೌದು. ಮಾ
ಬೆಳಗಾವಿ ಜಿಲ್ಲೆಯಲ್ಲಿ ಬೇರೆ ಇದೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಬೇರೆ ಇದೆ, ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಇದೆ, ಕಲಬುರಗಿಯಲ್ಲಿ ಬೇರೆ ಇದೆ.
ಕಲಬುರ್ಗಿ.
ನಮ್ಮ ಚಿಂಚೋಳಿ ಫ್ಯಾಕ್ಟ್ರಿ ನಮ್ಮಲ್ಲಿ ರಿಕವರಿ ಹತ್ತು ಒಂಬತ್ತು ಪಾಯಿಂಟ್ ಎಂಟರಿಂದ ಹತ್ತು ಪಾಯಿಂಟ್ ಒಂದರ ತನಕ ಇದೆ.
ಹ್ಞೂ ಹ್ಞೂ
ನಮಗೆ ಮೂರುವರೆ ಸಾವಿರ ಕೊಟ್ಟರೆ ನೇರ ನೇರವಾಗಿ ಹದಿನಾರು ನೂರು ರೂಪಾಯಿ ಲಾಸ್ ಆಗ್ತದೆ. ಅದನ್ನು ಯಾರು ಪರ್ ಟನ್ ಅದನ್ನು ಯಾರು ತುಂಬ ಕೊಡ್ತಾರ?
ಪರ್ ಟನ್ ಪರ್ ಟನ್ ನಿಮಗೆ ಫ್ಯಾಕ್ಟ್ರಿ ಮಾ ಫ್ಯಾಕ್ಟ್ರಿ ಅವರಿಗೆ
ಹಾಂ, ಅದಕ್ಕೆ ನೀವು ಮಾಲೀಕರದಿರಿ, ನೀವು ಹಂಗೆ ಮಾಡಿರಿ ಅಂತ ಏನೋ ನೀವು ಏನು ಅಲ್ಲಿ ಕೂತು ಕಟ್ಟಿ ಮ್ಯಾಗ ಕೂತು ಹೇಳ್ತಾರಲ್ಲ, ಇವತ್ತೇ ಬರ್ರಿ, ನಾನು ಕಾರ್ಖಾನೆ ಕೊಡ್ತೀನಿ.
ಟನ್ನಿಗೆ ಮೂರುವರೆ ಸಾವಿರ ಕೊಡಿ.
ನಾ ಹದಿನಾಲ್ಕೂವರೆ ಸಾವಿರ ಅಂದಾರ ಪಾಪ, ನಾವು ಮತ್ತೆ ಯಾಕೆ ಸಾವಿರ ಕಡಿಮೆ ಮಾಡ್ತೀರಿ ನಮಗೆ?
ಆಯಿತು, ನಾಲ್ಕು.
ನಾಲ್ಕೂವರೆ ಸಾವಿರ ರೂಪಾಯಿ ಕೊಡಿ, ನೀವು ನೋಡ ಬಂಗಾರ ತೆಗೀರಿ, ನಮ್ಗೆ ಯಾವ ಮಂಗ ಬೇಡ ಆಗೈತಿ.
ಹ್ಞೂ
ಸುಮ್ಮ ಸುಮ್ಮನೆ ಈಗ ಅಲ್ಲಿ ನನಗೆ ಬಾತಾರ, ನಾ ಅಲ್ಲಿ ಹೋಗಿ ಏನು ವಾದ ಮಾಡ್ಬೇಕ್ರಿ?
ಹ್ಞೂ ಹ್ಞೂ
ಈಗ ಅಲ್ಲಿ ಹೋಗಿ ವಿಜೇಂದ್ರ ಬಂದಾರೆ, ಭಯಂಕರ ಡಿಮಾಂಡ್ ಆದರು, ರಾತ್ರೋ ರಾತ್ರಿ ರೈತ ನಾಯಕ ನಾನು ಹ್ಯಾಂಗೆ ಮಾಡಿದ್ರು ಅಂತ ನಮ್ಮ ಅಭಿಮಾನಿಗೆ ಫೋನ್ ಮಾಡ್ತಾನೆ. ನಾ ಹೋಗಿ ಸುಳ್ಳು ಹೇಳು ಮಗ ಅಲ್ಲ, ವಾಸ್ತವನ ಮಾತಾಡೋ.
ವಾಸ್ತವ.
ನಿಮಗೆ ಬರೇ ಇಂಥ ನಾಟಕ ಕಂಪ್ನಿನ ಬೇಕಾಗಿದ್ದು ಈ ವಿಜೇಂದ್ರ ಹಿಡ್ಕೊಂಡು ಕೊಂಡಿರ್ಬೇಕಾಗಿತ್ತು, ಬಿಟ್ಟರೆ ಯಾಕೆ ಗೆರೆಕಿನ ಅವ್ರು ಸಂಜೆ ಮುಂದೆ ಇಲ್ಲೇ ಬಂದು ಮತ್ತೆ ಬರ್ತಡೇ ಪಾರ್ಟಿ ಜೋರು ಆಚರಿಸಿ ಅಲ್ಲಿ ಮಕ್ಕೊಂಡಿದ್ದು ತನ್ನ ಹುಟ್ಟುಹಬ್ಬನ ಆಚರಣೆ ಮಾಡದಂಥ ಧೀಮಂತ ನಾಯಕ, ರೈತ ನಾಯಕ ವಿಜೇಂದ್ರ ಅವರಿಗೆ ಭಾರೀ ಬೆಂಬಲ, ಯತ್ನಾಳ್ಗೆ ಭಾರೀ ಹಿನ್ನಡೆ.
ಇವತ್ತು
ಹೊಡ್ರಿ ಡಮ್ಮ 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 ಡಮ್ ಹೊಡ್ಕೋತ ಹೋಗ್ರಿ, ನಮ್ಗೆ ಆಗ್ಬೋದಾಗಿ. ಸುಮ್ಮ ಸುಮ್ಮನೆ ಬೋಗಸ್ ಹೊಡಿಬ್ಯಾಡ್ರಿ. ವಿಜೇಂದ್ರ ಒಂದು ರಾತ್ರಿಯಾಗ ರೈತ ನಾಯಕ ಆಗ್ಲಕ್ಕೆ ಆಗೋದಿಲ್ಲ. ವಿಜೇಂದ್ರ ಒಂದು ರಾತ್ರಿಯಾಗ ಆಗ್ತಿದ್ದಂದ್ರೆ ವಿದೇಶನಾಗ ಯಾಕೆ ಆಸ್ತಿ ಮಾಡ್ಯಾನವ? ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ನೋಡಲಿ, ಮೂರುವರೆ ಸಾವಿರ ಕೊಡಲಿ ಅವ. ಈ ಬೆ ಬೆಳಗಾವಿ ಅಲ್ಲಿ ಇಲ್ಲಿ ಕೆಲವೊಂದು ಮಾರಾಟಕ್ಕೆ ಅದಾವು, ಅದು ತೊಗೊಂಡು ಮೂರುವರೆ ಸಾವಿರ ಕೊಡಲಿ. ಏನಲ್ಲ ಅಲ್ಲಿ ಮಾರಿಷಸ್ನ ದುಬೈ ಗಿಬೈ ಯಾಕೆ ಆಸ್ತಿ ಮಾಡ್ಯಾನ? ಮಲೇಷ್ಯಾದಾಗ ಯಾಕೆ ಮಾಡ್ಯಾನ? ರೈತನ ಮಗ ಅಲ್ಲ, ನಾವು ಎಮ್ಮೆ ಮಗ, ಮಂಡಿನ ಮಗ, ಯಾವುದೋ ಮಗ ಅವ. ಅಲ್ಲಿ ಯಾಕೆ ಹೋದಪ್ಪ? ದುಬೈದಾಗ ಯಾಕೆ ಆಸ್ತಿ ಮಾಡ್ದ? ಹಾಂ, ಮಲೇಷ್ಯಾದಾಗ ಯಾಕೆ ಇವ್ರ ಅಕೌಂಟ್ ಅದಾವು? ಇವರು ಮಂಡಿನ ಮಗ, ರೈತನ ಮಗ ಇದ್ದವರು ಕರ್ನಾಟಕದಾಗ ಅದು ಬ ಆಸ್ತಿ ಮಾಡಬೇಕು. ಕರ್ನಾಟಕ ರೈತರಿಗೆ ಒಂದು ವಿಜೇಂದ್ರ ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ಮೂರುವರೆ ಸಾವಿರ ಯಾಕ್ರಿ, ಐದು ಸಾವಿರ ಕೊಡ್ಲಲ್ಲ.
ಹ್ಞೂ
ನಾವೇ ನೋಡ ಆರತಿ ತೊಗೊಂಡು ಬೆಳಗ್ತೀವಿ, ಜಯ ಜಯ ವಿಜಯೇಂದ್ರ ನಿನ್ನ ನಾಮೋ ಸಕ್ಕರೆ ರೈತರ ಭವಿಷ್ಯವೋ ಜಯ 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 ಹಾಡ್ತೀವಿ. ಎಲ್ಲ ಕಳ್ಳರು ವಿದೇಶನಾಗ ಆಸ್ತಿ ಮಾಡ್ತಾರೆ, ಇಲ್ಲೇ ಸೌರ ವಿದ್ಯುತ್ ತಗೋತಾರೆ. ಯಾರು ಅದಾವ ಸೌರ ವಿದ್ಯುತ್ತು?
ಯಾರೋ ಡಿ ಕೆ ಶಿವಕುಮಾರ್ ಹೇಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿ, ಸೌರ ವಿದ್ಯುತ್ತದ ನೀವು ಎಷ್ಟು ಪರ್ ಯೂನಿಟ್ ನೀವು ಎಷ್ಟು ತೊಗೊಳಕತ್ತೀರಿ? ನಮ್ಮ ಇದ್ರನ್ನ ವಿದ್ಯುತ್ತನ್ನು ಕಾರ್ಖಾನೆ ವಿದ್ಯುತ್ ತಗೋದಿಲ್ಲ ನೀವು. ಕಾರ್ಖಾನೆ ವಿದ್ಯುತ್ತನ್ನು ಈಗ ನನ್ನದೇ ಫ್ಯಾಕ್ಟ್ರಿಗೆ ನಲ್ವತ್ತು ಮೆಗಾವಾಟ್ ಮಾಡ್ಬೋದು, ನಮ್ಮ ಕಾರ್ಖಾನೆಗೆ ಹದಿನೈದು ಮೆಗಾವಾಟ್ ಮಾಡ್ಬೋದು, ಇಪ್ಪತ್ತೈದು ಮೆಗಾವಾಟು ನೀವು ಆರು ರೂಪಾಯಿ ಕೊಡಿರಿ, ಆರು ರೂಪಾಯಿ ಕೊಡ್ರಿ, ನಾ ನೂರೇನು ಇನ್ನೂರು ರೂಪಾಯಿ ಹೆಚ್ಚು ಕೊಡ್ತೀವಿ ನಾವು ರೈತರಿಗೆ. ಇಲ್ಲ ಸರ್, ಅದು ಏನೂ ಪ್ರಾಕ್ಟಿಕಲೇ ಇಲ್ಲ. ನಾವು ಹೇಳಿದ್ರೆ ಅವ್ರು ಹದಿನಾಲ್ಕೂವರೆ ಸಾವಿರದಾಗ ಆರು ರೂಪಾಯ್ದಂಗೆ ಕೊಡ್ತೀವಿ ಅಂತ ಬರ್ದಾರೆ. ಆರು ರೂಪಾಯ್ದಾಗ ಯಾವ್ಯಾವ ನೋಡ್ರಿ.